Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ನಿತ್ಯ ಪಂಚಾಂಗದಲ್ಲಿ ನಾವು ಈ ಒಂದು ಶ್ರೀಮಂತ ಶಾಲಿವಾಹನ ಶಕೆ 1947, ವಿಶ್ವಾವಸುನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ವಸಂತ ಋತು, ದಿನಾಂಕ 1-4-2025ರ ಮಂಗಳವಾರದಂದು ಚತುರ್ದಶಿ ತಿಥಿ, ಭರಣಿ ನಕ್ಷತ್ರ, ವಿಷ್ಕಂಭ ಯೋಗ, ಮಣಿಜಕರ್ಣ. ಈ ಒಂದು ದಿನದ ವಿಶೇಷತೆ ಏನಪ್ಪ ಅಂತಂದ್ರೆ ವಿನಾಯಕ ಚತುರ್ಥಿ ಮತ್ತು ಬಿಜಾಪುರ ಬಸವೇಶ್ವರ ಜಾತ್ರೆ, ಚಿತ್ತೋಡಗಿ ಶ್ರೀ ವೀರಭದ್ರೇಶ್ವರ ಜಾತ್ರೆ, ಸಿದ್ಧಗಂಗಾ ಶ್ರೀ ಶಿವಕುಮಾರ ಜಯಂತಿ, ಅಂಗಾರಕ ಯೋಗ ಮತ್ತು ಗವಾಡ ಶಿರಿಯಾಳ ಶೆಟ್ಟಿ ಉತ್ಸವ. ಹಿಂಗೆ ಈ ಒಂದು ಮಂಗಳವಾರದ ವಿಶೇಷವಾಗಿ ಇವತ್ತಿನ ದಿನ ವಿಶೇಷತೆಯನ್ನು, ಇವತ್ತಿನ ದಿನದ ವಿಶೇಷತೆಯನ್ನು, ಯಾವ ಜಾತ್ರೆ ಅದಾವ, ಏನದಾವನ್ನು ನೋಡ್ಕೊಂಡ್ರಲ್ಲ. ಅದೇ ಥರನಾಗಿ ಈ ಒಂದು ಮಂಗಳವಾರ 1ನೇ ತಾರೀಕು ಉತ್ತಮ ದಿವಸ, ಸಕಲ ಕೆಲಸಗಳಿಗೆ ಒಂದು ಯೋಗ್ಯವಿರುವಂಥ ನಕ್ಷತ್ರ ಅದು. ಅದೇ ಥರನಾಗಿ ನಾವು ಯಾವುದೇ ಕಾರ್ಯಗಳನ್ನ ಮಾಡಬೇಕಾತಂದ್ರೆ ಈ ನಕ್ಷತ್ರ, ಯೋಗ, ಕರ್ಣ, ತಿಥಿ ಇವುಗಳನ್ನ ನೋಡಿ ಮಾಡ್ತೀವಲ್ಲ, ಅದರ ಅಂಗವಾಗಿ ನಾವು ಈ 1ನೇ ತಾರೀಕಿನಂದು ಬಹಳ ಒಂದು ಸೂಕ್ತವಾದ ಒಂದಿಷ್ಟು ಕೆಲಸಗಳಿಗೆ ಸೂಕ್ತವಾದ ಸಮಯ ಅಂತ ಹೇಳ್ಬೋದು. ಆದ್ರೆ ನಿಮಗೇನೋ ಒಂದು ನೀವು ಕನ್ಫ್ಯೂಸ್ ಇದ್ರೂ ಕೂಡ ತಪ್ಪದ ನಮ್ಮ ಕಮೆಂಟ್ನಲ್ಲಿ ತಿಳಿಸ್ರಿ. ಅದು ನಿಮ್ಮ ಯಾವ ಕೆಲಸ ಇರುತ್ತೋ ಆ ಕೆಲಸಕ್ಕೆ ಯೋಗ್ಯ ಐತೋ ಇಲ್ಲೋ ಆ ಸಮಯ ಅನ್ನೋದನ್ನು ನೋಡಿಕೊಂಡು ನಿಮಗೆ ನಾವು ಪರಿಹಾರವನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ತಪ್ಪದ ಈ ಒಂದು ವಿಡಿಯೋ ನೋಡಿದವರು ಎಲ್ಲರಿಗೂ ಏನಾದರೂ ನಿಮಗೆ ಡೌಟ್ಸ್ ಇದ್ರಪ್ಪ ಅಂತಂದ್ರೆ ಅವಶ್ಯವಾಗಿ ನಂಗೆ ತಿಳಿಸ್ರಿ. ನಂದು ಏನಾದರೂ ತಪ್ಪುಗಳಿದ್ದರೆ ನಾನು ತಿದ್ದುಕೊಂಡು ಮುಂದೆ ಎಲ್ಲರಿಗೂ ಒಂದು ಸರಿಯಾದ ಮಾಹಿತಿಯನ್ನು ಕೊಡ್ತಾ ಸಾಗೋಣ. ನೀವು ನಾವು ಕೂಡಿ ಈ ಒಂದು ಸನಾತನ ಹಿಂದೂ ಧರ್ಮದ ಈ ಪಂಚಾಂಗದ ನಿತ್ಯ ಕರ್ಮಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಮುಂದೆ ಸಾಗೋಣ ಅಂತ ಹೇಳ್ತಾ, ಹೆಚ್ಚು ಆದಷ್ಟು ಈ ಒಂದು ವಿಡಿಯೋವನ್ನು ಅರ್ಧಂಬರ್ಧ ನೋಡಬೇಡ್ರಿ. ಅರ್ಧಂಬರ್ಧ ನೋಡ್ರೆ ಯಾವ ನಿಮಗೆ ಸರಿಯಾದ ಮಾಹಿತಿ ದೊರಕಂಗಿಲ್ಲ. ಅದಕ್ಕೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋವನ್ನು ನೋಡಿರಿ. ಆ ವಿಡಿಯೋವನ್ನು ಸಂಪೂರ್ಣ ನೋಡಿದಾಗ ಮಾತ್ರ ನಿಮಗೆ ಈ ದಿನದ ವಿಶೇಷತೆ ಸಂಪೂರ್ಣ ಮಾಹಿತಿ ತಿಳಿತದೆ ಅಂತ ಹೇಳ್ತಾ, ಈಗ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲರಿಗೂ, ಬಂಧು ಬಾಂಧವರಿಗೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ಒಂದು ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡಿದ್ದಕ್ಕಾಗಿ, ಸಂಪೂರ್ಣ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.